ಹ್ಮ್ ಮೊದಲೇದ್ದು ಹುಡುಗಿ ಹೇಳಲೇನ ಅನ್ನುವಂಥದ್ದು. ಹ್ಮ್ ಹುಡುಗಿ ಹೇಳಲೇನ ನಿನ್ನ ಯಾಕ ಬಯಸತೇನ, ಹುಡುಗಿ ಹೇಳಲೇನ ನಿನ್ನ ಯಾಕ ಬಯಸತೇನ, ಕುಂತರ ನಿಂತರ ಬರೀ ನಿನ್ನ ನೆನಪ ನನ್ನೆದೆ ಬೈಲಾಗ ಕುಣಿಯೋ ರೂಪ, ಕುಂತರ ನಿಂತರ ಬರೀ ನಿನ್ನ ನೆನಪ ನನ್ನೆದೆ ಬೈಲಾಗ ಕುಣಿಯೋ ರೂಪ, ಹೊರಗ ಹೊಂಟರ ಹೂವ ಮುಡುದನಿ ಹಿಂದನ ಬರತನ ಹಿಡಿದ ವಾಸನೆ, ಗಲಿಗಿಸಿ ಬಿಡುತ್ತಿ ನನ್ನೆದೆ ಜಲ್ಲಿ ಹೊಳ್ಳಿ ನೋಡಿ ನೀ ಹೂನಗಿ ಚೆಲ್ಲಿ, ಹುಡುಗಿ ಹೇಳಲೇನ ನಿನ್ನ ಯಾಕ ಬಯಸತೇನ, ಹುಡುಗಿ ಹೇಳಲೇನ ನಿನ್ನ ಯಾಕ ಬಯಸತೇನ, ಕಂಡರ ನಾ ನಿನ್ನ ಹೋದಾಡು ಹೇಳಲ್ಲ ಹೆಜ್ಜೆ ಕೇಳದ ತುಳದಂಗ ಮಳಲ, ಕಂಡರ ನಾ ನಿನ್ನ ಹೋದಾಡು ಹೇಳಲ್ಲ ಹೆಜ್ಜೆ ಕೇಳದ ತುಳದಂಗ ಮಳಲ, ಹುಟ್ಟ ಬಂದರ ಹಳದಿ ಪತ್ತಲ ಬವಳಿ ಬಂದ ನನ್ನ ಕಣ್ಣ ಕತ್ತಲ, ಅಡರಸಿ ಗ್ವಾಡಿ ಹಿಡಿದ ನಿಂತರ ಗ್ವಾಡಿಯ ತುಂಬ ನಿನ್ನ ಚಿತ್ತರ, ಹುಡುಗಿ ಹೇಳಲೇನ ನಿನ್ನ ಯಾಕ ಬಯಸತೇನ, ಮಾತಾಡಿದರ ಎದುರಿಗೆ ಕೂತ ಏನ ಚಂದ ನಿನ್ನ ತುಟಿಯನ ಮಾತ, ಮಾತಾಡಿದರ ಎದುರಿಗೆ ಕುಂತ ಏನ ಚಂದ ನಿನ್ನ ತುಟಿಯನ ಮಾತ, ಸಕ್ಕರೆ ಹಾಲ ಸುರದಂಗ ಜೇನ ಎಷ್ಟ ಹೋಲಿಕೆ ಕೊಡಲೇ ನಾನ, ಪೋಣಿಸಿದಂಗ ಪರಿಮಳಧಾರ ಜುಳು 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 ಹರಿದಂಗ ನೀರ, ಹುಡುಗಿ ಹೇಳಲೇನ ನಿನ್ನ ಯಾಕ ಬಯಸತೇನ, ನಿನ್ನ ನಗಿಗೆ ಸೋತಿನ ಪೂರ ಒಮ್ಮೆಲೆ ಮುತ್ತ ಹೊಳದಂಗ ನೂರ, ನಿನ್ನ ನಗಿಗೆ ಸೋತಿನ ಪೂರ ಒಮ್ಮೆಲೆ ಮುತ್ತ ಹೊಳದಂಗ ನೂರ, ಬಳ್ಳಿ ಬಾಗತವ ನಿನ್ನ ಬಗೆಗೆ ಮಗ್ಗಿ ಅಳ್ಳತವ ನಿನ್ನ ನಗಿಗೆ, ಕುಲು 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 ನಗಿತೆರಿ ಮ್ಯಾಲೆ ಹುತ್ತ ಹಿಡಿದವ ನಾ ಹೊಕ್ಕನ ತೇಲಿ, ಹುಡುಗಿ ಹೇಳಲೇನ ನಿನ್ನ ಯಾಕ ಬಯಸತೇನ, ಅಲ್ಲದ ಆಶಕ ಸುರುಸುತು ಜೊಲ್ಲ ಎಂದು ನನ್ನಿಂದ ನೀ ತಿರುಗಿಲ್ಲ, ಅಲ್ಲದ ಆಶಕ ಸುರುಸುತು ಜೊಲ್ಲ ಎಂದು ನನ್ನಿಂದ ನೀ ತಿರುಗಿಲ್ಲ, ಎಂದ ನೋಡಿದರು ಸ್ವಚ್ಛನ ಕಣ್ಣ ನಿನ್ನ ಮನಸ್ಸಂಬುದು ಬೆಳ್ಳಕ್ಕಿ ಬಣ್ಣ, ಏನನ ಹುಡುಗಿ ಮೆಚ್ಚಿನ ಇದಕ್ಕ ಕುಂತ ಬಿಟ್ಟಿನಿ ನನ್ನೆದಿ ಹೊಕ್ಕ, ಹುಡುಗಿ ಹೇಳಲೇನ ನಿನ್ನ ಯಾಕ ಬಯಸತೇನ, ಹುಡುಗಿ ಹೇಳಲೇನ ನಿನ್ನ ಯಾಕ ಬಯಸತೇನ. ಎರಡನೇ ಹಾಡು ಹುಡುಗ ಹೇಳಲೇನೋ. ಹುಡುಗ ಹೇಳಲೇನೋ ನಿನ್ನ ಯಾಕ ಬಯಸತೇನೋ, ಹುಡುಗ ಹೇಳಲೇನೋ ನಿನ್ನ ಯಾಕ ಬಯಸತೇನೋ, ಮೂಡಿ ಮಾಡಿದಿ ನನ್ನ ಮೇಲೆ ಜಾಣ ನಿನ್ನದ ನೆನಪ ಹಗಲಿ ಸಂಚನ, ಮೂಡಿ ಮಾಡಿದಿ ನನ್ನ ಮೇಲೆ ಜಾಣ ನಿನ್ನದ ನೆನಪ ಹಗಲಿ ಸಂಚನ, ಅರೇ ಹೇಳುವ ಸಣ್ಣನ ಮೀಸಿ ಎದುರಿಗೆ ನಿಂತರು ಜುಮು ಜುಮು ಎನಿಸಿ, ನಡಿಗೆ ನೋಡಿದರ ಅತಿ ಗಂಭೀರ ಗುಡಿ ಬೈಲಾಗ ಹರದಂಗ ತೇರ, ಹುಡುಗ ಹೇಳಲೇನೋ ನಿನ್ನ ಯಾಕ ಬಯಸತೇನೋ, ಸಣ್ಣಗಿರ್ತ ನಾವು ಕೂಡಿವ ಆಡಿ ಹಿತ್ತಲದ ಹಿತ್ತಲದಾಗ ಮನೆ ಒಲೆ ಓಡಿ, ಉಡಿಯನ ಕಲ್ಲ ಮುತ್ತು ಹವಳ ತೆಕ್ಕಿ ಮುಕ್ಕಿ ಬೀಗರ ಜಗಳ, ಮ್ಯಾಲ ಕೈ ಹಾಕಿದಿ ಕರದ ಈಗ ನಿಲ್ಲತಿ ದೂರ ಸರದ, ಹುಡುಗ ಹೇಳಲೇನು, ಹುಡುಗ ಹೇಳಲೇನು ನಿನ್ನ ಯಾಕ ಬಯಸತೇನು, ಎಲ್ಲದರಾಗೂ ಬಲ ಮೇಲೆ ನೀನ, ನಮ್ಮೂರಿನ ಹುಲಿ ಅಂತಾರ ನಿನ್ನ. ಕಲ್ಲ ಗುಂಡ ಎತ್ತಿ ಒಗೀತಿ ತಪ್ಪದಾಗ ನನ್ನ ನೋಡುತ್ತೆ, ಹೇಳತಿ ಹಾಡ ಕತಿ ಬಳಿ ಚಂದ, ತುಂಬಿದ ಹಂಗ ಹೂವಿಗೆ ಮಕರಂದ. ಹುಡುಗ ಹೇಳಲೇನು ನಿನ್ನ ಯಾಕ ಬಯಸತೇನು, ಹುಡುಗ ಹೇಳಲೇನು ನಿನ್ನ ಯಾಕ ಬಯಸತೇನು. ಊರಂತೂರ ನಿನ್ನ ಮೆಚ್ಚೈತಿ ಕಸರ ಇಲ್ಲದ ಮಾತಾ ರೀತಿ, ಊರಂತೂರ ನಿನ್ನ ಮೆಚ್ಚೈತಿ ಕಸರ ಇಲ್ಲದ ಮಾತಾ ರೀತಿ. ಬೀಜ ಊರಾಕ ಬಿಗದಂಗ ಸಡ್ಡಿ, ಕರೆಯದ ಮಾತಾ ಮುರಿದಂಗ ಕಡ್ಡಿ. ಸಿಟ್ಟು ಬಂದರ ಹೊಡೆದಂಗ ಗುಡುಗ, ಪ್ರೀತಿ ಬಂದರ ಸಮುದ್ರ ಹಡಗ. ಸಿಟ್ಟು ಬಂದರ ಹೊಡೆದಂಗ ಗುಡುಗ, ಪ್ರೀತಿ ಬಂದರ ಸಮುದ್ರ ಹಡಗ. ಹುಡುಗ ಹೇಳಲೇನು ನಿನ್ನ ಯಾಕ ಬಯಸತೇನು, ಅಲ್ಲದ ಆಸೆಕ ಸುರುಸುತು ಜೊಲ್ಲ, ಎಂದು ನನ್ನಿಂದ ನೀ ತಿರುಗಿಲ್ಲ. ಎಂದು ನೋಡಿದರು ಸ್ವಚ್ಛನ ಕಣ್ಣ, ನಿನ್ನ ಮನಸ್ಸಂಬುದು ಬೆಳ್ಳಕ್ಕಿ ಬಣ್ಣ. ಏನನ ಹುಡುಗ ಮೆಚ್ಚಿನ ಇದಕ್ಕ, ಕುಂತ ಬಿಟ್ಟಿನಿ ನನ್ನೆದಿ ಹೊಕ್ಕ. ಹುಡುಗ ಹೇಳಲೇನು ನಿನ್ನ ಯಾಕ ಬಯಸತೇನು, ಹುಡುಗ ಹೇಳಲೇನು ನಿನ್ನ ಯಾಕ ಬಯಸತೇನು. ದನಿ ತಡಿದಿಲ್ಲ ಈಗ ಮೊದಲಿನ.